ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 97ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿ ಆದಿತ್ಯ ಇಬ್ಬರೂ ತೋಟದ ಕಡೆ ನಡೆದಿದ್ದರು. ನೀವಿನ್ನೂ ಸ್ವಲ್ಪ ಹೊತ್ತು ಮಲಗ್ಬೋದಿತ್ತು, ಕಾಲೇಜಿಗೆ ಬೇರೆ ಹೋಗ್ಬೇಕು ನೀವು, ತೋಟದ ಕೆಲಸನ ನಾನು ಗಮನಿಸ್ಕೊಳ್ತಿದ್ದೆ ಅದಿತಿ ಹೇಳಿದಾಗ, ಏನೋ ನಿಮ್ಮ ಜೊತೆ ಒಂದಿಷ್ಟು ಸಮಯ ಏಕಾಂತವಾಗಿ ಕಳೆಯೋಣ ಅಂತ ಬನ್ನಪ್ಪ ಎಂದ ಆದಿತ್ಯ ಹಾಸ್ಯವಾಗಿ. ಅದಿತಿ ಹುಸಿ ಮುನಿಸಿನಿಂದ ಅವನ ಕಡೆ ನೋಡಿದಳು. ಅಮ್ಮಂಗೆ ಮೊದಲಿನ ಹಾಗೆ ಕೆಲಸ ಮಾಡೋಕ್ಕಾಗಲ್ಲ, ನೀವೊಬ್ಬರೇ ಎಷ್ಟು ಅಂತ ಕೆಲಸ ಮಾಡ್ತೀರಿ, ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಲಿ ಅಂತ ಬಂದೆ ಅಷ್ಟೆ ಎಂದ ಗಂಭೀರವಾಗಿ. ಈಗೀಗ ಆದಿತ್ಯನಿಗೂ ತೋಟದ ಕೆಲಸದಲ್ಲಿ ಆಸಕ್ತಿ ಹುಟ್ಟಿದೆ. ಮೊದಲು ಹೇಳಿದಷ್ಟು ಕೆಲಸ ಮಾತ್ರ ಮಾಡಿಕೊಂಡಿದ್ದವನು ಈಗೀಗ ಆಸಕ್ತಿ ವಹಿಸಿ ತಾನೇ ಮುಂದುವರೆದು ಕೆಲಸ ಮಾಡುತ್ತಾನೆ. ಅದಿತಿಗೆ ಈಗ ನೆಮ್ಮದಿಯ ದಿನಗಳು. ಸಾಲದ ಹೊರೆ ತಲೆಯ ಮೇಲಿದ್ದರೂ ಮನೆಯಲ್ಲಿ ತುಂಬಿರುವ ಪ್ರೀತಿಯ ಶ್ರೀಮಂತಿಕೆಯಿಂದ ಅದಿತಿ ಸುಖಿ. ಏನಾಯ್ತಮ್ಮ ನೇಹಾ? ಅಡಿಗೆ ಮನೆಯಿಂದ ಒಂದೇ ಉಸಿರಲ್ಲಿ ಓಡಿ ಬಂದಳು ಲೀಲಾ. ಅತ್ತೆ, ಸುಹಾಸ ಕಾಲಿನ ಮೇಲೆ ಕಾಫಿ ಚೆಲ್ಬಿಟ್ಟ ಅಳುತ್ತಲೇ ದೂರು ಹೇಳಿದಳು. ಸುಹಾಸ್ ಅಚ್ಚರಿಯಿಂದ ನೇಹಾಳ ಮುಖ ನೋಡಿದ. ಅವನೊಬ್ಬನಿಗೆ ಮಾತ್ರ ಕಾಣುವಂತೆ ಕಣ್ಣು ಹೊಡೆದಳು ನೇಹ. ಯಾಕೋ ಮೈಮೇಲೆ ಪ್ರಜ್ಞೆ ಇಲ್ವೇನೋ? ನೋಡಿಲಿ ಮಗು ಪಾದ ಎಷ್ಟೊಂದು ಕೆಂಪಗಾಗಿ ಹೋಗಿದೆ. ನೀನು ಕುಡಿಯೋ ಕಾಫಿನೋ ಕುದೀತಾ ಇರುತ್ತೆ, ಹೋಗು ಸ್ವಲ್ಪ ಬರ್ನಾಲ್ ತಗೊಂಡ್ ಬಾ ಎಂದು ಸಿಡುಕಿದರು ಲೀಲಾ. ಸುಹಾಸ್ ಬರ್ನಾಲ್ ತಂದಿತ್ತ. ಬಾಮ್ಮ ನೇಹ, ಇಲ್ಲಿ ಕೂತ್ಕೋ ಎನ್ನುತ್ತಾ ಮಂಚದ ಮೇಲೆ ಕೂರಿಸಿದರು. ಕೆಂಪಗಾಗಿದ್ದ ಕಾಲನ್ನು ಕಂಡು ಲೊಚಗುಟ್ಟಿದರು. ಬಾ ಇಲ್ಲಿ, ನಿಧಾನವಾಗಿ ಇಲ್ಲಿ ಕೆಂಪಾಗಿರೋ ಜಾಗಕ್ಕೆ ಔಷಧಿ ಹಚ್ಚು, ನಿಧಾನವಾಗಿ ಹಚ್ಚು, ಗಡಿಬಿಡಿ ಮಾಡಬೇಡ ಗದಿರಿಯೇ ಹೇಳಿದರು ಮಗನಿಗೆ. ಸರಿಯಮ್ಮ ಎನ್ನುತ್ತಾ ನೇಹಾಳ ಕಾಲಿಗೆ ಔಷಧಿ ಹಚ್ಚತೊಡಗಿದ. ಅಂತೂ ನೀನು ನನ್ನ ಕಾಲು ಹಿಡಿಯೋ ಹಾಗಾಯ್ತು, ತುಟಿ ಸೊಟ್ಟೆಗೆ ಮಾಡಿ ನಗುತ್ತಾ ಅವನಿಗೆ ಮಾತ್ರ ಕೇಳುವಂತೆ ಹೇಳಿದಳು ನೇಹ. ಕೋಣೆ ಬಾಗಿಲಲ್ಲಿ ನಿಂತಿದ್ದ ಮಂಜಣ್ಣ ವಾರುಣಿ ಇಬ್ಬರ ಕಣ್ಣಲ್ಲೂ ನೀರಿತ್ತು. ಪ್ರೀತಿ ಮಾಡ್ತಿದ್ದೀನಿ ಅಂತ ಊರು ತುಂಬ ಓಡಾಡೋದು ದೊಡ್ಡದಲ್ಲ, ಪ್ರೀತಿಸಿದವ್ರನ್ನ ಅಂಗೈಲಿ ಮುಚ್ಚಿಟ್ಕೊಂಡಿರೋ ಗಿಣಿ ಥರ ನೋಡ್ಕೋಬೇಕು. ತುಂಬ ಗಟ್ಟಿಯಾಗಿ ಮುಷ್ಟಿ ಹಿಡಿದ್ರೆ ಗಿಣಿ ಉಸಿರುಗಟ್ಟಿ ಸತ್ತು ಹೋಗುತ್ತೆ, ಹಾಗಂತ ಮುಷ್ಟಿ ಸಡ್ಲ ಬಿಟ್ಟರೆ ಹಾರು ಹೋಗುತ್ತೆ. ಲೀಲಾ ಮಗನಿಗೆ ಹೇಳುತ್ತಿದ್ದ ಮಾತುಗಳನ್ನು ಕೇಳಿ ವಾರುಣಿ ಹಾಗೂ ಮಂಜಣ್ಣ ಇಬ್ಬರಿಗೂ ಭೂಮಿ ಬಾಯ್ಬಿಟ್ಟು ತಮ್ಮನ್ನು ನುಂಗಬಾರದೇ ಎನಿಸುತ್ತಿತ್ತು. ಆದರೆ ಇಬ್ಬರ ಮನದಲ್ಲೂ ಇರುವ ನೋವಿನ ಮೂಲ ಒಂದೇ ಎಂಬುದು ಮಾತ್ರ ಇಬ್ಬರಿಗೂ ಅರಿಯದು.
ಮಗನಿಗೆ ಬುದ್ಧಿ ಹೇಳಿ ಹೊರಗೆ ಹೋಗಲು ತಿರುಗಿದ ಲೀಲಾ ಬಾಗಿಲ ಬಳಿಯಲ್ಲಿ ಮಂಜಣ್ಣ ದಂಪತಿಗಳನ್ನು ಕಂಡು ಸಂಕೋಚಗೊಂಡರು. ಛೇ, ವಾರುಣಿ ಮತ್ತೆ ಮಂಜಣ್ಣ ಏನನ್ಕೊಂಡ್ರೋ ಏನೋ, ನಾವು ನಮ್ಮ ಸೊಸೆನ ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ತೀರ್ಮಾನ ಮಾಡಿಬಿಟ್ರೋ ಏನೋ. ಇಬ್ಬರ ಕಣ್ಣಲ್ಲೂ ನೀರಿದೆ. ಪಾಪ, ಹೆತ್ತ ಮಗಳ ದುಃಖ ಸಂಕಟ ನೋಡೋಕ್ಕಾಗದೆ ಕಣ್ ತುಂಬಂತೋ ಏನೋ ಎಂದು ಯೋಚಿಸಿ ಮಗನಿಗೆ ಮನದಲ್ಲೇ ಸಹಸ್ರನಾಮ ಮಾಡಿದರು. ಅದೂ ಕೈ ಜಾರಿ ಅವನಿಗೂ ಗೊತ್ತಾಗಿಲ್ಲ ಪಾಪ. ಅದು ನೇಹಾನ್ ಕಾಲು ಕಾಫಿ ಅರೆಬರೆ ಹೇಳಿದರು ಲೀಲಾ. ಮೊದಲೇ ಮಗ ಇಷ್ಟವಿಲ್ಲದೆ ಮದುವೆಯಾಗಿದ್ದಾನೆ, ಮತ್ತೀಗ ನೇಹಾಳಿಗೆ ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಯೋಚಿಸಿಬಿಟ್ಟರೆ ಎಂಬ ಆತಂಕ ಅವರಲ್ಲಿ ಮೂಡಿತ್ತು. ಲೀಲಾ ಅವರ ಮಾತಿಗೆ ಏನೂ ಉತ್ತರ ಕೊಡದ ವಾರುಣಿ ಸೀದಾ ಸುಹಾಸನ ಬಳಿ ಸಾರಿದಳು. ಅವನ ಕೈಯಲ್ಲಿ ಇದ್ದ ಬರ್ನಾಲ್ ತೆಗೆದುಕೊಂಡು ಸುಹಾಸನ ಕಾಲ ಬಳಿ ಕುಳಿತು ಅವನ ಪಾದಕ್ಕೆ ಹಚ್ಚಲು ಶುರು ಮಾಡಿದಳು. ವಾರುಣಿಯ ಕೈ ತನ್ನ ಕಾಲಿಗೆ ತೆಗೆದ ಕೂಡಲೇ ಪಟ್ಟೆಂದು ಎದ್ದು ನಿಂತ ಸುಹಾಸ, ಅತೆ ಇದೇನು ಮಾಡ್ತಾ ಇದ್ದೀರಾ ಎಂದ. ಲೀಲಾ ಸುಹಾಸನ ಪಾದದ ಕಡೆ ಕಣ್ಣು ಹಾಯಿಸಿದಳು. ನೇಹಾಳಿಗಾದ ಗಾಯಕ್ಕಿಂತಲೂ ಎರಡು ಪಟ್ಟು ದೊಡ್ಡ ಗಾಯ ಕೆಂಪಗೆ ಹೊಳೆಯುತ್ತಿತ್ತು. ಅಯ್ಯೋ, ಇದೇನೋ ನಿನ್ ಕಾಲು ಸುಟ್ಟು ಹೋಗಿದೆ ಸಣ್ಣಗೆ ಚೀಲ್ದರು ಲೀಲಾ. ವಾರುಣಿಯ ಕಣ್ಣಿಂದ ಬಿದ್ದ ಹನಿಗಳು ಸುಹಾಸನ ಗಾಯದ ಉರಿಯ ಜೊತೆಗೆ ಮನದ ಉರಿಯನ್ನೂ ಕೂಡ ಹೆಚ್ಚಿಸಿದ್ದವು. ಅತೆ ಪ್ಲೀಸ್ ಎನ್ನುತ್ತಾ ತನ್ನ ಕಾಲು ಹಿಂದಕ್ಕೆ ಎಳೆದುಕೊಂಡ ಸುಹಾಸ. ವಾರುಣಿಯ ಕಣ್ಣೀರು ಅಲ್ಲಿ ಇದ್ದ ಮೂವರ ಮನಸ್ಸನ್ನೂ ಕಲಕಿತ್ತು. ವಾರುಣಿ, ಯಾಕೆ ಹೀಗೆ ಮಾಡ್ತಾ ಇದೀಯೇ? ನಿನ್ನ ಮಡ್ಲಲ್ಲಿ ಆಡು ಬೆಳೆದ ಹುಡುಗ ಅವನು, ಅವನ ಕಾಲು ಮುಟ್ತಾ ಇದೆಯಲ್ಲ. ಅಳಿಯನ್ನ ದೇವರು ಅಂತ ಟ್ರೀಟ್ ಮಾಡೋ ಕಾಲ ಮುಗ್ದೋಗಿದೆ ಕಣೆ. ನೀನು ಯಾಕೆ ಅವನಿಗೆ ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದೀಯ ಅಂತ ನಂಗಂತೂ ಗೊತ್ತಾಗ್ತಾ ಇಲ್ಲ. ಇವನು ಮಾಡಿರೋ ಎಡವಟ್ಟಿಂದ ನೋಡಲ್ಲಿ ನೇಹಾನ್ ಕಾಲು ಕೂಡ ಸುಟ್ಟೋಗಿದೆ. ಲೀಲಾ ವಾರುಣಿಯ ನಡವಳಿಕೆಯಿಂದ ಅಚ್ಚರಿಗೊಂಡಿದ್ದಳು. ಸುಹಾಸನ ಮೇಲೆ ಮೊದಲಿಗಿಂತ ಹೆಚ್ಚು ಅಕ್ಕರೆ ತೋರಿಸುತ್ತಾ ಇದ್ದಿದ್ದು ಅವಳಿಗೆ ಪ್ರಶ್ನೆಯಾಗಿತ್ತು. ಲೀಲಾಳ ಪ್ರಶ್ನೆಯಲ್ಲಿದ್ದ ಅನುಮಾನದ ಘಾಟು ವಾರುಣಿಯನ್ನು ಎಚ್ಚರಿಸಿತು. ಓಹೋ, ಒಳ್ಳೆ ಅತ್ತೆ ಬಿರ್ದು ನಿನಗೆ ಮಾತ್ರ ಇರಬೇಕು ಅಂತ ನಾತ್ಗೆ? ನೀನು ಮಾತ್ರ ಸೊಸೆನ ತಲೆ ಮೇಲಿಟ್ಟು ಮೆರೆಸ್ತಾ ಇದೀಯಾ? ನಾನು ಅಳಿಯನ್ ಹೊತ್ತು ಮೆರೆಸೋದು ಬೇಡವಾ? ಇಲ್ಲದ ಉತ್ಸಾಹ ಎಳೆದುಕೊಂಡು ನಗುತ್ತಾ ಹೇಳಿದಳು. ಹೌದು ಮತ್ತೆ, ನಾವು ಅಳಿಯನ್ ಮೆರೆಸಿದ್ರೆ ತಾನೇ ಅವನು ನಮ್ಮ ಮಗಳನ್ನು ಹೊತ್ತು ಮೆರೆಯೋದು, ನಗುತ್ತಾ ಹೇಳಿದನು ಮಂಜಣ್ಣ. ಅವರ ದೃಷ್ಟಿ ನೇಹಾ ಕಡೆಗಿತ್ತು. ನೇಹಾ ಪೆಚ್ಚು ಪೆಚ್ಚಾಗಿ ನಕ್ಕಳು. ವಾರುಣಿ, ನೀನು ಅವನ ಕಾಲು ಬಿಡು. ನೇಹಾ, ಅವನ ಕಾಲಿಗೆ ಬರ್ನಾಲ್ ಹಚ್ಚು. ವಾರುಣಿ, ನೀ ನನ್ನ ಜೊತೆ ಬಾರೆ, ಕಾಫಿ ಕೊಡ್ತೀನಿ ಎನ್ನುತ್ತಾ ವಾರುಣಿಯನ್ನು ತನ್ನ ಜೊತೆ ಕರೆದೊಯ್ದಳು ಲೀಲಾ. ಮಂಜಣ್ಣ ಅಲ್ಲೇ ನಿಂತಿದ್ದರಿಂದ ನೇಹಾ ಬರ್ನಾಲ್ ತೆಗೆದುಕೊಂಡು ಸುಹಾಸನ ಕಾಲಿಗೆ ಹಚ್ಚಲು ಶುರು ಮಾಡಿದಳು.
ನೇಹಾ ಇನ್ನೂ ಚಿಕ್ಕೋಳು ಸುಹಾಸ್, ಅವಳ ತಪ್ಪುಗಳನ್ನ ನನಗೋಸ್ಕರ ಕ್ಷಮಿಸ್ಬಿಡು ಎಂದು ಮಂಜಣ್ಣ ಹೇಳಿದಾಗ ನೇಹಾಳಿಗೆ ಸಿಟ್ಟು ಉಕ್ಕಿ ಬಂತು. ನಿಂಗೆ ಗೊತ್ತಿಲ್ಲಪ್ಪ ಇವನು ಎಷ್ಟು ಕೆಟ್ಟೋನು ಅಂತ. ನನ್ನ ಪ್ರೀತಿನ ದೂರ ಮಾಡಿ ಈಗ ತುಂಬ ಒಳ್ಳೆ ಮನುಷ್ಯನ ಹಾಗೆ ಪೋಸ್ ಕೊಡ್ತಾ ಇದ್ದಾನೆ. ಬಿಡಲ್ಲ, ಇವ್ನ ನಿಜವಾದ ಮುಖ ಎಲ್ಲರ ಮುಂದೆ ಬರೋ ಹಾಗೆ ನಾನು ಮಾಡೇ ಮಾಡ್ತೀನಿ. ನಿಮ್ಮ ಮಗಳು ಪುಟ್ಟ ಹುಡುಗಿ ಏನಲ್ಲ. ನೇಹಾಳ ಮಾತೆಲ್ಲ ಮನಸ್ಸಿನೊಳಗೆ ಮಾತ್ರ, ಎಲ್ಲರೆದುರು ಮಾತಾಡಲು ಧೈರ್ಯವಿಲ್ಲ. ಮಂಜಣ್ಣನ ಮಾತು ಕೇಳಿದ ಸುಹಾಸ ನಗುತ್ತಾ, ಮಾವಾ ಇದೇನು ಹೀಗೆ ಹೇಳ್ತಾ ಇದ್ದೀರಾ? ಇವಳನ್ನು ನಾನು ಇವತ್ತು ನೋಡ್ತಾ ಇದ್ದೀನಾ? ಇದು ಎಂಥ ಚೈಲ್ಡ್ ಚಪಾತಿ ಅಂತ ನಂಗೆ ಗೊತ್ತಿಲ್ವಾ? ನಾನೆಲ್ಲ ಸುಧಾರಿಸ್ತೀನಿ ಬಿಡಿ, ಅಷ್ಟಕ್ಕೆಲ್ಲ ನೀವು ಕ್ಷಮೆ ಗಿಮೆ ಅನ್ನೋ ದೊಡ್ಡ ಮಾತೆಲ್ಲ ಆಡಬೇಡಿ ಎಂದನು. ನೇಹಾ, ಸ್ವಲ್ಪ ಇಲ್ಲಿಗೆ ಬಾಮ್ಮ. ಲೀಲಾಳ ದನಿ ಕೇಳಿ ಅಡುಗೆ ಮನೆ ಕಡೆ ಓಡಿದಳು ನೇಹಾ. ಮಂಜಣ್ಣ ಸುಹಾಸನ ಪಕ್ಕ ಕುಳಿತು, ಇದು ನೇಹಾನ್ ಕೆಲಸನೇ ತಾನೆ ಎಂದರು ಬೇಸರದಿಂದ. ಬೇಜಾರು ಮಾಡ್ಕೋಬೇಡಿ ಮಾವ, ಎಲ್ಲ ಸರಿ ಹೋಗುತ್ತೆ, ನಾನು ಸರಿ ಮಾಡ್ತೀನಿ. ಅವಳು ಇನ್ನೂ ಎಳ್ಸು, ಅವಳನ್ನು ನಾನು ನೋಡ್ಕೊಳ್ತೀನಿ ಬಿಡಿ ಎಂದನು ಭರವಸೆ ತುಂಬುತ್ತಾ. ನೋಡು, ಹಠ ದ್ವೇಷ ಅಂತೆಲ್ಲ ಹೇಳಿ ನಿನ್ನ ಜೀವನನ ನೀನೇ ಹಾಳು ಮಾಡ್ಕೋಬೇಡ. ಇಂಥ ಮನೆ, ಗಂಡ, ಅತ್ತೆ ಸಿಗೋದಕ್ಕೆ ಪುಣ್ಯ ಮಾಡಿದೀಯ. ಲೀಲಾ ಬೇರೆ ಯಾವುದೋ ಕೆಲಸದ ನೆಪದಿಂದ ಅಡುಗೆ ಮನೆಯಿಂದ ಹೊರಗೆ ಹೋದಾಗ ಸಿಕ್ಕ ಸಣ್ಣ ಸಮಯದಲ್ಲೇ ನೇಹಾಳಿಗೆ ಬುದ್ಧಿ ಹೇಳಿದರು ವಾರುಣಿ. ನನಗೆಲ್ಲ ಗೊತ್ತಿದೆ ಸುಮ್ಮನಿರಮ್ಮ, ಅಮ್ಮನ ಮಾತಿಗೆ ಸೊಪ್ಪು ಹಾಕದೆ ರೇಗಿದಳು ನೇಹ. ನೋಡು, ಕೊನೆ ಸಾರಿ ಹೇಳ್ತಾ ಇದ್ದೀನಿ, ನಿನ್ನ ಹುಚ್ಚಾಟಕ್ಕೆ ಸುಹಾಸನ್ ಮನಸ್ಸಿಗೋ ಅಥವಾ ದೇಹಕ್ಕೋ ನೋವು ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಅಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ ಅಂತ ಅಂದ್ಕೊಳ್ಬೇಡ. ಈಗ ನಿನ್ನ ಅಪ್ಪನ ಆರೋಗ್ಯ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೆ ನಾನು ಬಾಯಿ ಮುಚ್ಕೊಂಡಿದ್ದೀನಿ ಅಷ್ಟೇ. ಆದರೆ ನೀನು ಇದೇ ನವರಂಗಿ ಆಟ ಮುಂದುವರ್ಸಿದ್ರೆ, ಕಣ್ಣಲ್ಲಿ ಕೆಂಡ ಉಗುಳುತ್ತಾ ಹೇಳಿದರು ವಾರುಣಿ. ಲೀಲಾ ಅಲ್ಲಿಗೆ ಬರುವುದನ್ನು ಕಂಡ ನೇಹ ಅಳುವಂತೆ ಮುಖ ಮಾಡಿದಳು. ಏನು ವಾರಿಣಿ, ಯಾಕೋ ನೇಹ ಸಪ್ಗಾಗ್ಬಿಟ್ಟಿದ್ದಾಳೆ ಎಂದು ಕೇಳಿದರು ಲೀಲಾ. ಅತ್ತೆ ನೋಡಿ ಇಲ್ಲಿ, ಅಮ್ಮ ನಂಗೆ ಬೈತಾ ಇದ್ದಾಳೆ. ಲೀಲಾಳ ಮುಂದೆ ಚಿಕ್ಕ ಹುಡುಗಿಯಂತೆ ವಾರುಣಿಯ ಮೇಲೆ ದೂರು ಹೇಳಿದಳು ನೇಹ. ತನ್ನ ತವರಿನವರು ತನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ದ್ರೋಹವಾಗಿದ್ದನ್ನು ನೆನೆದು ವಾರುಣಿ ಮನದೊಳಗೆ ಬಿಕ್ಕಿದಳು. ಚೊಚ್ಚಲು ಹೆರಿಗೆ ಬೇರೆ, ಬಾಣಂತನ ತವ್ರ ಮನೇಲೇ ಆಗಬೇಕು ಅಂತ ಹೇಳ್ತಾರೋ ಏನೋ. ಈಗಿರೋ ಕಷ್ಟದಲ್ಲಿ ಬಾಣಂತನ ಕೂಡ ಒಂದು ಹೊರೆನೇ. ಸೌಭಾಗ್ಯಮ್ಮ ಚಿಂತಿಸುತ್ತಾ ಕುಳಿತಿದ್ದರು. ಏನಮ್ಮ, ಕಾಫಿ ಕುಡಿದ್ಯಾ? ಕಾಲೇಜಿಂದ ಬಂದ ಆದಿತ್ಯ ಮನೆ ಜಗಲಿ ಮೇಲೆ ಕುಳಿತಿದ್ದ ಸೌಭಾಗ್ಯಮ್ಮ ಅವರನ್ನು ಕೇಳಿದ. ಹ್ಞೂ ಕಣೋ, ನಂದು ಕಾಫಿ ಆಯಿತು, ಕಾಲು ತೊಳ್ಕೊಂಡು ಬಾ, ನಿನಗೂ ಕಾಫಿ ಬೆರೆಸ್ಕೊಡ್ತೀನಿ ಎಂದು ಅಲ್ಲಿಂದ ಎದ್ದು ಹೊರಟರು. ಅವರ ಹೆಜ್ಜೆ ಏಕೋ ಭಾರವಾಗಿ ಇದ್ದ ಹಾಗೆ ಅನಿಸ್ತು ಆದಿತ್ಯನಿಗೆ. ಅದಿತಿ, ನೀನು ಇಲ್ಲೇ ಬಾಮ್ಮ, ನಿನಗೂ ಕಾಫಿ ಬೆರೆಸಿದ್ದೀನಿ ಕೂಗಿ ಕರೆದರು. ರೂಮಿನಲ್ಲಿ ಯಾವುದೋ ಪುಸ್ತಕ ಓದುತ್ತಾ ಕುಳಿತಿದ್ದ ಅದಿತಿ ಅತ್ತೆಯ ದನಿ ಕೇಳಿ ಹೊರಗೆ ಬಂದಳು.
ಮೂವರು ಕಾಫಿ ಕುಡಿಯುವಾಗ ಒಬ್ಬೊಬ್ಬರ ಮನದಲ್ಲೂ ಒಂದೊಂದು ಯೋಚನೆ. ಸೌಭಾಗ್ಯಮ್ಮ ಅನು ಹೇಳಿದ ಅವಳು ಗರ್ಭಿಣಿ ಎಂಬ ವಿಷಯದ ಬಗ್ಗೆ ಯೋಚನೆ ಮಾಡುತ್ತಿದ್ದರು. ಅದಿತಿ ತೋಟದಲ್ಲಿ ನಡೆಸಿದ್ದ ಪನ್ನೆರಳ ಗಿಡದ ಬಗ್ಗೆ ಯೋಚಿಸುತ್ತಿದ್ದಳು. ಆದಿತ್ಯ ಸೌಭಾಗ್ಯಮ್ಮನ ಹಣೆಯ ಮೇಲೆ ಆಳವಾಗಿ ಕಾಣುತ್ತಿದ್ದ ಚಿಂತೆಯ ಗರೆಗಳ ಬಗ್ಗೆ ಚಿಂತಿಸುತ್ತಿದ್ದ. ಅಮ್ಮ, ಏನಾಯ್ತಮ್ಮ? ಯಾಕೋ ತುಂಬ ಯೋಚನೆ ಮಾಡ್ತಾ ಇರೋ ಹಾಗಿದೆ. ತಲೆಯ ಮೇಲಿದ್ದ ಸಾಲದ ತೀರುವಿಕೆಗೆ ದಾರಿಯಾಗಿದ್ದು ನಿಯಮಿತವಾಗಿ ಸಾಲ ತೀರುತ್ತಿದ್ದರಿಂದ ಅದರ ಬಗ್ಗೆ ಯೋಚನೆಯಂತೂ ಅಲ್ಲ ಎಂಬ ಅರಿವಿತ್ತು. ಸೌಭಾಗ್ಯಮ್ಮ ಸ್ವಲ್ಪ ಸಂಕೋಚದಿಂದಲೇ, ಅದು ಅನು ಫೋನ್ ಮಾಡಿದ್ಲು, ಅವಳಿಗೆ 2 ತಿಂಗಳಾಗಿದೆಯಂತೆ ಎಂದರು. ಹೌದಾ ಅತ್ತೆ? ವಾವ್! ಖುಷಿಯಿಂದ ಕಣ್ಣು ಅರಳಿಸಿ ಹೇಳಿದಳು ಅದಿತಿ. ಕಳ್ಳಿ, ನಂಗೆ ಹೇಳೇ ಇಲ್ಲ ಅವಳು ಎನ್ನುತ್ತಾ ಸಂಭ್ರಮ ಪಡುತ್ತಿದ್ದ ಸೊಸೆಯ ಕಡೆ ನೋಡಿದರು ಸೌಭಾಗ್ಯಮ್ಮ. ತಮ್ಮ ಮನೆಯ ಕಷ್ಟವೆಲ್ಲ ಒಂದು ಹದಕ್ಕೆ ಬರುವವರೆಗೂ ತಮಗೆ ಮಗು ಬೇಡ ಎಂದು ನಿರ್ಧರಿಸಿದ್ದ ಸೊಸೆಯ ಎದುರಿಗೆ ಮಗಳ ಮಡಿಲು ತುಂಬೋ ವಿಷಯ ಹೇಳಲು ಸಂಕೋಚ ಕಾಡಿತ್ತು. ಅದು 3 ತಿಂಗಳಾಗೋವರೆಗೂ ಯಾರಿಗೂ ತಿಳಿಸೋದು ಬೇಡ ಅಂದಿದ್ದಾರಂತೆ ಕಾವೇರಮ್ಮ. ಅದಕ್ಕೆ ನಮ್ಮನೆಗೆ ಮಾತ್ರ ತಿಳಿಸಿದ್ದಾರೆ, ಸದ್ಯಕ್ಕೆ ಬೇರೆ ಯಾರಿಗೂ ತಿಳಿಸೋದು ಬೇಡ ಎಂದರು. ಗರ್ಭ ಗಟ್ಟಿಯಾಗುವವರೆಗೂ ಮನೆಯ ಹೊರಗಿನವರಿಗೆ ವಿಷಯ ತಿಳಿಸಿದ ಬಗ್ಗೆ ಅರಿವಿದ್ದ ಅದಿತಿ ಸರಿ ಎಂಬಂತೆ ತಲೆ ಆಡಿಸಿದಳು. ಹಾಗಾದರೆ 3 ತಿಂಗಳಾದ ಮೇಲೆ ನಾವು ಅವಳನ್ನು ನೋಡ್ಕೊಂಡು ಬರೋದಕ್ಕೆ ಹೋಗೋದಾ? ಗೋದ್ಭರಾಯಿ, ಅದೇ ಬೇಬಿ ಶವರ್, ಕನ್ನಡದಲ್ಲಿ ಅದಕ್ಕೆ ಏನು ಹೇಳುತ್ತಾರೆ ಎಂಬುದನ್ನು ತಿಳಿಯದೆ ಸಹಾಯಕ್ಕಾಗಿ ಆದಿಯ ಮುಖ ನೋಡಿದಳು. ಸೀಮಂತ, ಸಹಾಯ ಮಾಡಿದ ಆದಿ. ಹಾಂ, ಅದೇ, ಅದು ಸೀಮಂತ, ಅದನ್ನು ಯಾವಾಗ ಮಾಡೋದತ್ತೆ? ಅದಿತಿಯ ಸಂಭ್ರಮ ಕಂಡು ಸೌಭಾಗ್ಯಮ್ಮ ಮೂಕರಾದರು. ಅದಕ್ಕಿನ್ನೂ ಸಮಯ ಇದೆಯಮ್ಮ ಎಂದವರು ಬೇರೆ ವಿಷಯ ತೆಗೆದು ಮಾತನಾಡುತ್ತಾ ಕುಳಿತರು. ದೇವ್ರ ಮುಂದೆ ದೀಪ ಹಚ್ಚಿ ಬರ್ತೀನಿ. ಕತ್ತಲಾಗಿದ್ದು ಕಂಡು ಒಳಗೆ ಹೊರಟಳು ಅದಿತಿ. ಆದಿ, ನಿಂಗೆ ನಿಜವಾಗ್ಲೂ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲದು ಕಣೋ ಎಂದಳು ಸೌಭಾಗ್ಯಮ್ಮ ಭಾವುಕರಾಗಿ. ಅದೆಲ್ಲಿಂದ ನಡೆದು ಬಂದ್ಲೋ ಈ ದೇವತೆ ನಮ್ಮ ಮನೆಗೆ? ಹುಡುಕಿದ್ರೂ ಒಂದಿಷ್ಟು ಕೊರತೆ ಇಲ್ಲ, ಕಪಟ ಇಲ್ಲ, ಅಪ್ಪಟ ಬಂಗಾರ ಮನದುಂಬಿ ನುಡಿದರು. ಆದಿತ್ಯನ ಮನಸ್ಸು ಹೆಮ್ಮೆಯಿಂದ ಬೀಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.